मैं देश नहीं झुकने दूंगा। मेरा वचन है भारत मां को, तेरा शीश नहीं झुकने दूंगा।
Congress ಆಡಳಿತದ ಅವಧಿಯಲ್ಲಿ ನಮ್ಮ ಸೈನಿಕರಿಗೆ ಶತ್ರುಗಳ ವಿರುದ್ಧ ಹೋರಾಡಲು ಅವಕಾಶವಿರಲಿಲ್ಲ. ಅವರ ಕೈಗಳನ್ನು ಕಟ್ಟಲಾಗಿತ್ತು. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ಭಾರತವನ್ನ ಅವಮಾನಿಸಿದ್ರೆ ಅವರ ದೇಶದೊಳಗೆ ನುಗ್ಗಿ ದಾಳಿ ಮಾಡ್ತಾರೆ. ಯಾಕಂದ್ರೆ ಇದು ನವಭಾರತ. ಹೀಗಂತ ಶತ್ರುಗಳಿಗೂ ತಿಳಿದಿದೆ ಎಂದು ಪ್ರಧಾನಿ Narendra Modi ಹೇಳಿದ್ದಾರೆ. ಪಾಕಿಸ್ತಾನದಲ್ಲಿ ಭಯೋತ್ಪಾದಕರ ನಿಗೂಢ ಹತ್ಯೆ ಮತ್ತು Balakot ದಾಳಿಯಲ್ಲಿ ಭಾರತದ ಕೈವಾಡದ ಬಗ್ಗೆ ಬ್ರಿಟಿಷ್ ಪತ್ರಿಕೆಯ ವರದಿಯನ್ನ Congress ನಾಯಕರು ಪ್ರಶ್ನಿಸ್ತಾ ಇರುವಂತಹ ಸಮಯದಲ್ಲಿ ಪ್ರಧಾನಿ Modi ಪಾಕಿಸ್ತಾನದ ವಿರುದ್ಧ ಮತ್ತು Congress ನಾಯಕರ ವಿರುದ್ಧ ಈ ಕಟುವಾದ ದಾಳಿ ನಡೆಸಿದ್ದಾರೆ. Rajasthan ದ ಚುರುವಿನಲ್ಲಿ BJP ಚುನಾವಣಾ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ Modi, Congress ಅಧಿಕಾರದಲ್ಲಿದ್ದಾಗ ನಮ್ಮ ದೇಶಕ್ಕೆ ಭಯೋತ್ಪಾದಕರು ನುಗ್ಗಿ ಪಲಾಯನಗೈದ್ರು ಅಂತ ಹೇಳಿದ್ರು. ನಮ್ಮ ಸೈನಿಕರು ಬ್ಯಾಂಕ್ ಮತ್ತು ಪಿಂಚಣಿಗೆ ಒತ್ತಾಯಿಸಿದ್ರು. ಆದರೆ ಸರ್ಕಾರ ಅದರ ಬಗ್ಗೆ ಗಮನ ಹರಿಸಲಿಲ್ಲ. ಆದರೆ ನಮ್ಮ ಸರ್ಕಾರ ಬರೋದ್ರೊಂದಿಗೆ ಗಡಿಯಲ್ಲಿ ಶತ್ರುಗಳಿಗೆ ಯೋಗ್ಯವಾದ ಪ್ರತಿರೋಧವನ್ನು ಒದಗಿಸಲು ನಮ್ಮ ಸೈನಿಕರಿಗೆ ಮುಕ್ತ ಸ್ಥಳವನ್ನು ನೀಡಲಾಯಿತು. ಇದು Modi ಯುಗ. ಶತ್ರು ದೇಶದ ಗಡಿ ನುಸುಳಿ ಭಯೋತ್ಪಾದಕರನ್ನ ಸದೆಬಡಿತಾ ಇರುವಂತಹ ನವಭಾರತ ಇದಾಗಿದೆ ಅಂತ ತಿಳಿಸಿದ್ರು.
आपको याद होगा, हमारी सेना ने जब सर्जिकल स्ट्राइक और एयर स्ट्राइक की, तब Congress और उसके साथी क्या भाषा बोल रहे थे? इसी घमंडिया गठबंधन के लोग हमारी सेना से शौर्य के सबूत मांग रहे थे। भाई और बहनों, सेनाओं का अपमान, देश का विभाजन, ये Congress पार्टी की पहचान है।